ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಯಲ್ ಮ್ಯಾನ್ ಪುರುಷೋತ್ತಮ್ ಮಾತಾಡ್ತೀನಿ. ದಕ್ಷ I A S ಅಧಿಕಾರಿ ಎಂದೇ ಹೆಸರುವಾಸಿಯಾಗಿದ್ದ ಮಹಾಂತೇಶ್ ಬೀಳಗಿರವರು ರಾಮದುರ್ಗದಿಂದ ಕಲಬುರಗಿಗೆ ಸಂಬಂಧಿಕರ ಮದುವೆಗೆಂದು ತಮ್ಮ ಇನೋವಾ ಕಾರಿನಲ್ಲಿ ಹೋಗುತ್ತಿದ್ದಾಗ ಕಲಬುರಗಿಯ ಜೇವರ್ಗಿ ತಾಲೂಕಿನ ಗೌನಹಳ್ಳಿ ಬಳಿ ಘೋರ ರಸ್ತೆ ಅಪಘಾತಕ್ಕೀಡಾಗಿ ಮೃತಪಟ್ಟಿದ್ದಾರೆ. ಸ್ನೇಹಿತರೆ, ಮಹಾಂತೇಶ್ ಬೀಳಗಿರವರು ತಮ್ಮ ಚಿಕ್ಕಪ್ಪನ ಮಕ್ಕಳಾದ ಶಂಕರ್ ಬೀಳಗಿ ಹಾಗೂ ಈರಣ್ಣ ಬೀಳಗಿ ಮತ್ತು ಅವರ ಬಾಲ್ಯದ ಸ್ನೇಹಿತನಾದ ಈರಣ್ಣ ಸಿರ್ಸಂಗಿರವರ ಜೊತೆಯಲ್ಲಿ ಮದುವೆಗೆಂದು ತಮ್ಮ ಇನೋವಾ ಹೈಬ್ರಿಡ್ ಕಾರಿನಲ್ಲಿ ಹೋಗುತ್ತಿದ್ದಾಗ ಇವರು ಹೋಗುತ್ತಿದ್ದ ಕಾರನ್ನು ಚಾಲನೆ ಮಾಡುತ್ತಿದ್ದ ಅದರ ಚಾಲಕ ಕಾರನ್ನು ನೂರ ನಲವತ್ತು ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ನಲ್ಲಿ ಓಡಿಸಿ ಅತಿ ವೇಗದಲ್ಲಿದ್ದ ಕಾರು ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆಯ ಪಕ್ಕದಲ್ಲಿದ್ದ ಡಿವೈಡರ್ಗೆ ಡಿಕ್ಕಿ ಹೊಡೆದು ನಂತರ ಮೂರು ಪಲ್ಟಿಗಳಾಗಿ ಕಾರಿನ ಒಳಗಿದ್ದ ಮಹಾಂತೇಶ ಬೀಳಗಿ ಹಾಗೂ ಅವರ ಚಿಕ್ಕಪ್ಪನ ಮಕ್ಕಳಾದ ಶಂಕರ್ ಬೀಳಗಿ, ಈರಣ್ಣ ಬೀಳಗಿ ಹಾಗೂ ಅವರ ಬಾಲ್ಯ ಸ್ನೇಹಿತನಾದ ಈರಣ್ಣ ಸಿರ್ಸಂಗಿರವರುಗಳು ತೀವ್ರ ಸ್ವರೂಪದ ಗಾಯಗಳಾಗಿ ಶಂಕರ್ ಬೀಳಗಿ ಮತ್ತು ಈರಣ್ಣ ಬೀಳಗಿ ಸ್ಥಳದಲ್ಲೇ ಸಾವನ್ನಪ್ಪಿದರೆ, ಗಾಯವಾಗಿದ್ದ ಮಹಾಂತೇಶ ಬೀಳಗಿರವರನ್ನು ಆಸ್ಪತ್ರೆಗೆಂದು ಕರೆದುಕೊಂಡು ಹೋಗುತ್ತಿದ್ದಾಗ ಮಾರ್ಗ ಮಧ್ಯೆ ಕೊನೆಯುಸಿರೆಳೆದಿದ್ದಾರೆ. ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಿದ್ದ ಈರಣ್ಣ ಸಿರ್ಸಂಗಿರವರು ಈ ದಿವಸ ಮೃತಪಟ್ಟಿದ್ದಾರೆ. ಆಕ್ಸಿಡೆಂಟ್ ಆದಾಗ ಕಾರ್ನಲ್ಲಿ ಸೀಟ್ ಬೆಲ್ಟ್ ಹಾಕಿದ್ದರೆ ಯಾರೂ ಸಹ ಸಾಯುತ್ತಿರಲಿಲ್ಲ. ನೋಡಿ ಸ್ನೇಹಿತರೆ, ಸಾವು ಅನ್ನುವುದು ಅವರಿಗೆ ಸೀಟ್ ಬೆಲ್ಟ್ ಹಾಕುವುದನ್ನೇ ಮೆರೆಸಿದೆ ಎನಿಸುತ್ತೆ. ನೋಡಿ ಸ್ನೇಹಿತರೆ, ದಕ್ಷ ಅಧಿಕಾರಿ ಮೃತಪಟ್ಟರೆ ಅದರ ನೋವು ಇದೆಯಲ್ಲ, ಅವರ ಕುಟುಂಬಕ್ಕೆ ಮಾತ್ರವಲ್ಲ, ಇದು ಕರ್ನಾಟಕದ ಜನತೆಯ ನೋವು ಅಲ್ವಾ? ಸ್ನೇಹಿತರೆ, ಮಹಾಂತೇಶ್ ಬೀಳಗಿ ಇದ್ದಾರಲ್ಲ, ಇವರೇನು ಅಂಥ ದೊಡ್ಡ ಕುಟುಂಬದಿಂದ ಹುಟ್ಟು ಬಂದು ಅವರು I A S ಅಧಿಕಾರಿಯಾದವರಲ್ಲ. ಇವರ ಮನೆಯಲ್ಲಿ ತಿನ್ನಲು ಅನ್ನವಿರಲಿಲ್ಲ. ಇವರಿಗೆ ಐದು ವರ್ಷವಿದ್ದಾಗಲೇ ಇವರ ತಂದೆ ಅಕಾಲಿಕ ಮರಣಕ್ಕೀಡಾದರು. ಇವರ ತಂದೆ ಮೃತಪಟ್ಟ ಬಳಿಕ ಇವರ ತಾಯಿ ಅವರ ನಾಲ್ಕು ಮಕ್ಕಳನ್ನು ಕೂಲಿ ಕೆಲಸ ಮಾಡಿ, ರೊಟ್ಟಿ ವ್ಯಾಪಾರ ಮಾಡಿ ಇವರನ್ನು ಓದಿಸಿ ಬೆಳೆಸಿದರು. ಇವರ ತಾಯಿ ವಿಧವಾ ವೇತನ ಪಡೆಯಲು ತಾಲೂಕು ಕಚೇರಿಗೆ ಅಲೆದರು. ಆಗ ವಿಧವಾ ವೇತನ ಇಪ್ಪತ್ತೈದು ರೂಪಾಯಿ ಇತ್ತು. ಈ ವಿಧವಾ ವೇತನ ಪ್ರಮಾಣ ಪತ್ರ ಪಡೆಯಲು ತಾಲೂಕು ಆಫೀಸ್ನಲ್ಲಿ ನೂರು ರೂಪಾಯಿ ಲಂಚವನ್ನು ಕೊಟ್ಟರು. ಈ ಬಗ್ಗೆ ಅಧಿಕಾರಿಯಾದ ಬಳಿಕ ಮಹಾಂತೇಶ್ ಮಾತಾಡಿದ್ದಾರೆ ನೋಡಿ.
ಸಾಯ್ಬೇಕಲ್ಲ, ಅಂಥ ಪರಿಸ್ಥಿತಿ ಇದ್ದರೂ ಕೂಡ ನಮ್ಮವ್ವ ನಮ್ಮನ್ನು ನೀರು ಕುಡಿಸಿ ಬೆಳೆಸಿದ್ಲು. ಧೈರ್ಯದಿಂದ ಇರುನು, ಇಂದಿಲ್ಲ ನಾಳೆ ನಮ್ಮದು ಒಂದು ದಿವಸ ಬಂದ ಬರ್ತತಿ ಅಂಥೇಳಿ ಆ ದಿವಸ ಇವತ್ತು ಬಂದತಿ. ಭಾಳ ತ್ರಾಸ್ನ್ಯಾಗ ಬದುಕೀವಿ ನಾವು. ನನಗೆ ಹಾಕೊಳಕ್ಕೆ ಚಪ್ಪಲ್ ಇಲ್ಲದೆ ಯೂನಿವರ್ಸಿಟಿ ಒಳಗೆ ಪಿ ಜಿ ಮಾಡೀನಿ. ಗೋಲ್ಡ್ ಮೆಡಲ್ ತೊಗೊಳತ್ನಾಗ ಮತ್ತೊಬ್ಬರು ಬೂಟ್ ಹಾಕೊಂಡು ಗೋಲ್ಡ್ ಗೋಲ್ಡ್ ಮೆಡಲ್ ತೊಗೊಂಡೇನಿ. ಮತ್ತೊಬ್ಬರು ಕೋಟ್ ಹಾಕ್ಕೊಂಡು ಮತ್ತೊಬ್ಬರು ಅರ್ಬಿ ಹಾಕೊಂಡು ಸಾಲಿ ಕಲ್ತೀವಿ. ಭಾಳಷ್ಟು ಭಾಳಷ್ಟು ಕಷ್ಟ. ನಾ ಟ್ಯೂಷನ್ ಹೇಳಿದ್ರೆ ಪಿ ಜಿ ಒಳಗೆ ಒಬ್ಬ ಡಾಕ್ಟ್ರ್ ಮಗಗೆ ಟ್ಯೂಷನ್ ಹೇಳ್ತಿದ್ದೆ. ನನಗೆ ಫೀ ಏನು ಗೊತ್ತನ? ಮುಂಜಾನೆ ನಾಷ್ಟ ಅಷ್ಟ. ಅಂದ್ರೆ ಅದಕ್ಕೂ ತ್ರಾಸಿತ್ತು ನಮಗೆ, ಭಾಳ ಕಷ್ಟ ಅದಾವ. ಅದನ್ನು ಇಷ್ಟು ಟೈಮ್ನೊಳಗೆ ಹೇಳ್ಕೊಳಕ್ಕಾಗೋದಿಲ್ಲ. ಬಟ್ ಆ ಕಷ್ಟವನ್ನು ನೆನೆಸ್ಕೊಂಡ ನಾವು ದಿನಾಲೂ ಊಟ ಮಾಡ್ತೀವಿ. ಇವತ್ತು ಡಿ ಸಿ ಬಂಗ್ಲೆದೊಳಗೆ ನಮ್ಮವ್ವ ನಾನು ಡೈನಿಂಗ್ ಟೇಬಲ್ ಮೇಲೆ ಕುಂತು ಉಣ್ಬೇಕಂತಂದ್ರೆ ನಾವು ಪ್ರತಿಯೊಂದೂ ಖಾರ ರೊಟ್ಟಿ ಎಣ್ಣೆ ತಿಂದದ್ದು, ಉಪವಾಸ ಮಲ್ಕೊಂಡದ್ದು, ನೀರು ಕುಡಿದು ಮಲ್ಕೊಂಡದ್ದು ಅದನ್ನು ನೆನೆಸಿ ಉಣ್ತೀವಿ.
ಹಾಂ, ಪಣ ತೊಟ್ಟಿದ್ದೆ. ನನಗೆ ಪಿ ಯು ಸಿ ಫಸ್ಟ್ ಇಯರ್ಗೆ ಪಣ ತೊಟ್ಟಿದ್ದೆ. ಏನಂತ, ರೆಡ್ ಲೈಟ್ ಕಾರಿನ ಕನಸು ಅವಾಗ ಬಿತ್ತು. I A S ಅನ್ನೋ ಶಬ್ದ ಅವತ್ತು ನನ್ನ ಕಿವಿಗೆ ಬಿತ್ತು. ಅವತ್ತಿಲಿಂದ ಇವತ್ತಿನ ತನ ಬಿಟ್ಟು ಬಿಡದ ಬಹಳಷ್ಟು ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಅದ್ರ ಬೆನ್ನು ಹತ್ತಿದೆ, ಅದನ್ನು ಹಿಡ್ಕೊಂಡೇನಿ, ಸಾಕ್ಷಾತ್ಕಾರ ಮಾಡೀನಿ. ಪಣ ಪಣ ಅಲ್ಲ, ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಹೇಳ್ತಾರೆ ಏನಂದ್ರೆ ಛಲ ಅಂತ. ಅದೇನು ಬಸವಣ್ಣನ ಛಲ ಅಂತ ಹೇಳ್ತಾರಲ್ಲ, ಛಲ ಬೇಕು ಶರಣಂಗೆ ಅಂತ ಹೇಳಿ. ಸೊ ಆ ಥರದ ರೊಚ್ಚು ಕಿಚ್ಚು ಅವು ಏನು ಬೇಕಾದಾಗಲಿ ಅದಾಗೋದು. ಸಣ್ಣ ಸಣ್ಣ ಭಾಳ ಬಂದು ರೀ, ಭಾಳ ಬಿಟ್ಟಿವಿ ನಾವು.
ಕೇಳಿದ್ರಲ್ಲ ಸ್ನೇಹಿತರೆ ಅವರು ಪಟ್ಟ ಕಷ್ಟವನ್ನು. ಸ್ನೇಹಿತರೆ, ವಿಧವಾ ವೇತನ ಪಡೆಯಲು ಅವರ ತಾಯಿ ಕಷ್ಟಪಟ್ಟು ದುಡಿದು ನೂರು ರೂಪಾಯಿ ಲಂಚವನ್ನು ಕೊಟ್ಟ ಬಳಿಕ ಅವರು ಅಂದಿನಿಂದಲೇ ಪ್ರಾರಂಭ ಮಾಡುತ್ತಾರೆ ಓದಲು. ಇವರು ಕಷ್ಟಪಟ್ಟು ಓದಿ ಪಿ ಯು ಸಿಯಲ್ಲಿ ರ್ಯಾಂಕ್ ಬರುತ್ತಾರೆ. ನಂತರ ಡಿಗ್ರಿಯಲ್ಲಿ ಸಮಾಜಶಾಸ್ತ್ರ ವಿಚಾರದಲ್ಲಿ ಚಿನ್ನದ ಪದಕವನ್ನು ಪಡೆಯುತ್ತಾರೆ. ನಂತರ ಧಾರವಾಡ ಯೂನಿವರ್ಸಿಟಿಗೆ ಸೇರಿ ಎಮ್ ಎ ಇನ್ ಇಂಗ್ಲೀಷ್ ಪಡೆದು ಅದರಲ್ಲೂ ಸಹ ಚಿನ್ನದ ಪದಕವನ್ನು ಪಡೆಯುತ್ತಾರೆ. ನಂತರ ಇವರು ಎರಡು ಸಾವಿರದ ಆರನೇ ಸಾಲಿನಲ್ಲಿ ಕೆ ಎ ಎಸ್ ಪರೀಕ್ಷೆ ಪಾಸ್ ಮಾಡಿ ಎ ಸಿಯಾಗಿ ಧಾರವಾಡದಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ನಂತರ ಇವರು ಎರಡು ಸಾವಿರದ ಹನ್ನೆರಡನೇ ಸಾಲಿನಲ್ಲಿ I A S ಆಗಿ ಬಡ್ತಿ ಪಡೆಯುತ್ತಾರೆ. ನಂತರ ಇವರು ತನ್ನ ತಾಯಿಗೆ ಬಂದ ಕಷ್ಟ ಇನ್ನು ಯಾವ ತಾಯಿಗೂ ಬರಬಾರದೆಂದು ಪಿಂಚಣಿ ಅದಾಲತ್ತನ್ನು ಪ್ರಾರಂಭಿಸುತ್ತಾರೆ. ಪಿಂಚಣಿ ಅದಾಲತ್ ಎಂದರೆ ತಹಸೀಲ್ದಾರ್ ಅವರು ಮನೆಯ ಬಳಿಗೆ ಹೋಗಿ ಪಿಂಚಣಿ ಪ್ರಮಾಣ ಪತ್ರವನ್ನು ನೀಡುವುದಾಗಿದೆ. ಇವರು ಕೆಲಸಕ್ಕೆ ಸೇರಿದಾಗಿನಿಂದ ಇಲ್ಲಿಯವರೆಗೆ ಭ್ರಷ್ಟಾಚಾರ ಮಾಡದೆ, ಅಮ್ಮು ಬಿಮ್ಮು ಇಲ್ಲದೆ ದಕ್ಷ ಅಧಿಕಾರಿಯಾಗಿ ಕೆಲಸ ಮಾಡಿದ್ದಾರೆ. ಈಗಲೂ ಸಹ ದಾವಣಗೆರೆಗೆ ಹೋಗಿ ಡಿ ಸಿ ಯಾರು ಎಂದು ಕೇಳಿದರೆ ಮಹಾಂತೇಶ್ ಬೀಳಗಿ ಎಂದು ಹೇಳುತ್ತಾರೆ. ಇವರು ಒಂದು ಸಲ ಡಿಸ್ಟ್ರಿಕ್ಟ್ ಜಡ್ಜ್ನೊಂದಿಗೆ ಮಾತನಾಡುತ್ತಿದ್ದಾಗ ಅವರು ನೀವು ಡೈರೆಕ್ಟ್ I A S ಅಥವಾ ಪ್ರಮೋಟಿವ್ ಡಿ ಸಿ ಒ ಎಂದು ಕೇಳಿದಾಗ ಅವರು ಹೇಳಿದ ಮಾತು ಈ ರೀತಿ ಇದೆ: The colour of cat is not important, how the cat catch is the rat is important ಎಂದು ಹೇಳುವ ಮೂಲಕ ಅವರ ಬಾಯಿಯನ್ನು ಮುಚ್ಚಿಸಿದ್ದಾರೆ. ನೋಡಿ ಸ್ನೇಹಿತರೆ, ಇವರು ಸಾಯುವ ಮೊದಲು ಕರ್ನಾಟಕ ರಾಜ್ಯ ಖನಿಜ ನಿಗಮ ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಾಗಿ, ಅಂದರೆ ಎಂ ಡಿ ಆಗಿ ಕೆಲಸ ನಿರ್ವಹಿಸುತ್ತಿದ್ದರು. ಇವರು ಐವತ್ತೊಂದು ವರ್ಷದ ವಯಸ್ಸಿನಲ್ಲಿ ಮೃತಪಟ್ಟಿದ್ದಾರೆ. ಇವರು ಪತ್ನಿ ರೇಖಾ ಮತ್ತು ಮಗಳು ಚೈತನ್ಯರವರನ್ನು ಅಗಲಿದ್ದಾರೆ. ಇವರ ಸಾವಿನ ಬಗ್ಗೆ ಮಾತನಾಡಿರುವ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಇವರು ದಕ್ಷ ಅಧಿಕಾರಿಯಾಗಿದ್ದು ಸಾರ್ವಜನಿಕ ಉಪಕ್ರಮಗಳಿಗೆ ಹೆಸರುವಾಸಿಯಾಗಿದ್ದವರು ಎಂದು ಹೇಳಿದ್ದಾರೆ. ಅರಣ್ಯ ಪರಿಸರ ಸಚಿವ ಈಶ್ವರ ಖಂಡ್ರೆರವರು ಮಾತನಾಡಿ, ಇವರು ಬೀದರ್ ಜಿಲ್ಲೆಯಲ್ಲಿ ಅಭಿವೃದ್ಧಿ, ಶಿಕ್ಷಣ, ಗ್ರಾಮೀಣಾಭಿವೃದ್ಧಿ ಮತ್ತು ಪಾರದರ್ಶಕ ಆಡಳಿತ ಕ್ಷೇತ್ರಗಳಲ್ಲಿ ಬದಲಾವಣೆಯನ್ನು ತಂದರು ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಅದೇನೇ ಇರಲಿ, ದಕ್ಷ ಅಧಿಕಾರಿಗಳು ಸತ್ತರೆ ನಮಗೆಲ್ಲ ನೋವಾಗುತ್ತೆ. ಇವರ ಸಾವಿನಿಂದ ರಾಜ್ಯಕ್ಕೆ ಸಾಕಷ್ಟು ನಷ್ಟ ಉಂಟಾಗಿದೆ. ಸ್ನೇಹಿತರೆ, ಹೊಸದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಬೆಲ್ ಹೊಡೆಯಿರಿ ಮತ್ತು ಕಾಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಪ್ರೋತ್ಸಾಹಿಸಿ. ಮಹಾಂತೇಶ್ ಬೀಳಗಿಯವರು ತಾವು ಓದುವಾಗ ಹಾಕಲು ಬಟ್ಟೆ ಇಲ್ಲದೆ ಸ್ನೇಹಿತರ ಬಟ್ಟೆಯನ್ನು ಹಾಕಿಕೊಂಡು ಹಾಗೂ ಅವರು ಗೋಲ್ಡ್ ಮೆಡಲಿಸ್ಟ್ ಪಡೆದಾಗಲೂ ಸಹ ಸ್ನೇಹಿತರ ಬಟ್ಟೆಯನ್ನು ಹಾಕಿಕೊಂಡು ಹೋಗಿ.